ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೋತೀವಲ್ಲ ಇದೆ.
ಹೌದು.
ಆಗಿತ್ತು, ಹಾಗಾಗಿ ಕೊಟ್ಬಿಟ್ಟು.
ಏನೋ ಇದೆ, ಆದ್ರೆ ಅವರು ಗೊಜ್ಜು ಬೆಲ್ಲ ತಂದಿದ್ದಾಗಿತ್ತು.
ಹಲೋ ಸ್ನೇಹಿತರೆ, welcome back to my channel. ಸಂಜೆ ಮೇಲೆ ಇವತ್ತು ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ವಿಜಯತೆ ಒಂದೆರಡು ಬ್ಲೌಸ್ ಅನ್ನ ಸ್ಟಿಚ್ ಮಾಡಿದ್ರಂತೆ, ಕೊಟ್ಬಿಟ್ಟು ಹೋಗಿದ್ರು ನನ್ಗೆ. ಇಲ್ಲೇ ಮೆಟ್ಲ ಹತ್ರ ಬಂದು ನೋಡಿದ್ರೆ ಒಂದ್ ಬ್ಲೌಸಿಗೆ ದಾರನೇ ಹಾಕಿಲ್ಲ ಅವರು, ಪಿಂಕ್ ಕಲರ್. ಹಾಗೆ ಅವ್ರ ಮನೆ ಹತ್ರನೇ ಹೋಗಿ ದಾರ ತಗೊಂಡ್ ಬಂದೆ. ಇವಾಗ ಮಳೆಗಾಲ ಆದ್ರಿಂದ ಸ್ವಲ್ಪ ಕಡಿಮೆ ಬಟ್ಟೆ ಸ್ಟಿಚ್ ಮಾಡುವಂತದ್ದು. ಅಂದ್ರೆ ಇವಾಗ ಸ್ಕೂಲ್ ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತಾ ಇರ್ತಾರೆ. ಈ ಸಮ್ಮರ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ಇರ್ತದೆ ಬಟ್ಟೆಗಳೆಲ್ಲ. ಇವತ್ ಎರಡ್ ಬ್ಲೌಸ್ ಇತ್ತು, ಕೈ ಹೊಲಿಗೆ ಮಾಡಿದ್ದು ಕೂಡ ಆಯ್ತು.
ಸಿಕ್ಕಾಪಟ್ಟೆ ಮಳೆ ಹೊರಗಡೆ ಅಲ್ಲ ಮಗ, ನನ್ ಮಗ ಗೂಡಲ್ಲಿ. ಹ್ಮ್ ಆರಾಮಿಲ್ಲೇನೆ?
ಹಾ.
ಮೈ ಬಿಸಿ ಅದು, ಜ್ವರ ಕಡಿಮೆ ಅಲ್ಲಿ. ಹ್ಮ್
ಮತ್ತೆ ಜಾಸ್ತಿ ಜ್ವರ ಬಂದಾಗ ಸೂಪರ್ ನೋವು ಫೋನ್ ಬೇಕು ನಾನು.
ಯಾಕೆ?
ಬೆಳಗಾಗಿತ್ತು ಸೂಪರ್ ನೋವು ಫೋನ್.
ಹ್ಮ್ ಹ್ಮ್ ಫುಲ್ ಜ್ವರ ಬಂದಿತ್ತು ಬೆಳಿಗ್ಗೆ.
ಹೌದು.
ಮಗ, ನಾವು ಯಾವಾಗಲೂ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೋತೀವಲ್ಲ ಇದೆ.
ಹೌದು.
ನಾನು ಪಿಂಕ್ ಡ್ರೆಸ್ ಹಾಕೊಂಡಂಗೆ ನೀನು,
ನಂಗೂ ಪ್ಯಾಂಟ್ ಮ್ಯಾಚಿಂಗ್ ಮ್ಯಾಚಿಂಗ್ ಇಲ್ಲ.
ನಾ ಪಿಂಕ್ ಡ್ರೆಸ್ ಹಾಕೊಂಡಂಗೆ ನೀನು ಪಿಂಕ್ ಹಾಕಂತೆ, ನಾ ನೀಲಿ ಹಾಕೊಂಡಂಗೆ ನೀನು ನೀಲಿ ಹಾಕಂತೆ. ಜ್ವರ ಕಡಿಮೆ ಮಾಡ್ಕೊ ಮಗ. ಓಕೆ, ನಿಧಾನ ಬರ್ಬೇಕೇನು ಚಿಕ್ಕಮ್ಮ?
ಬೇಡ.
ಹಾಂ, ಸಾವಕಾಶ ಹೋಯ್ತಲ್ಲ? ಹಾಂ ಹಾಂ, ಸರ್ಕಸ್ ಮಾಡೋಕಿಲ್ಲ. ಹಾಂ, ನಿಧಾನ. ಹಾಂ, ಬಾಯ್ ಬಾಯ್.
ಬ್ಲೌಸ್ ಕೈ ಹೊಲಿಗೆ ಆಗಿತ್ತು, ಹಾಗಾಗಿ ಕೊಟ್ಬಿಟ್ ಬರುವ ಅಂತ ನಾನು ಹೋಗಿದ್ದೆ. ಕೆಲವೊಂದಿನ ಇಲ್ಲೇ ಮೆಟ್ಲ ಹತ್ರ ಬಂದು ತಗೊಂಡ್ ಹೋಗ್ತಾರೆ. ಸ್ವಲ್ಪ ಮಳೆ ಬರ್ತಾ ಇತ್ತು, ಬಟ್ಟೆ ಸ್ಟಿಚ್ ಮಾಡ್ತಾನೆ ಇದ್ರು, ನೋಡಿರ್ಲಿಲ್ಲ ಈ ಕಡೆ, ಹಾಗಾಗಿ ನಾನೇ ಹೋಗಿ ಕೊಟ್ ಬಂದೆ. ಅಷ್ಟ್ರಲ್ಲಿ ನಮ್ಮನೆಯವರು ಕೂಡ ಬಂದಿದ್ರು ಟೀಗೆ. ಹಾಗೆ ಸಂಜೆ ಸುಮಾರು ಏಳುವರೆ ಆಗಿತ್ತು. ಇವತ್ತು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಜೊತೆ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಮೊದ್ಲಿಗೆ ಚಟ್ನಿನ ರುಬ್ಬಿಟ್ಟಿಟ್ಟಿದ್ದೆ. ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿ ಕೂಡ ಬೇಯಿಸ್ಕೊಂಡಿದ್ದಾಯ್ತು. ಗುರುವಾರ ಸಾಮಾನ್ಯವಾಗಿ ಚಪಾತಿ ವಾರದಲ್ಲಿ ಒಂದಿನ ಅಷ್ಟೇನೆ. ತುಂಬಾ ಜನ ಹೇಳ್ತೀರಿ ಚಪಾತಿ ತಿನ್ಬಾರ್ದು Vidya, P C O S ಇದ್ದವ್ರು ಅಂತ. ವಾರದಲ್ಲಿ ಒಂದಿನ ಅಲ್ವಾ, ಏನೂ ಆಗೋದಿಲ್ಲ. ರಾತ್ರಿ ಸುಮಾರು ಒಂಬತ್ ಗಂಟೆ ಆಗಿತ್ತು ನಮ್ಮನೆಯವರು ರಾತ್ರಿ ಮನೆಗ್ ಬರುವಾಗ. ಚಪಾತಿ ಚಟ್ನಿ ಕೂಡ ತಿಂದಿದ್ದಾಯ್ತು. ಇವತ್ತು ಬ್ಯಾಡ್ಗೆ ಮೆಣಸು ಹಾಕ್ಬಿಟ್ಟು ಚಟ್ನಿನ ರುಬ್ಬಿದ್ದೆ.
ಆವಾಗಲೇ ನಾನು ಕಾಮೆಂಟ್ಸಿಗೆ ರಿಪ್ಲೈ ಹಾಕ್ತಾ ಇದ್ದೆ.
ವಿಡಿಯೋ ನೋಡಿದ ಪ್ರತಿಯೊಬ್ರು ಕೂಡ ಅಂದ್ರೆ ಕಾಮೆಂಟ್ಸ್ ಹಾಕ್ತವ್ರೆಲ್ಲ ಕುರ್ತಾ ಪ್ರೈಸ್ ಹೇಳಿಲ್ಲ ಅಂತ ಹೇಳ್ತಾ ಇದ್ರು. ನಿನ್ನೆ ದಿನ ಏನಾಯ್ತು ಅಂತಂದ್ರೆ ಎಲ್ಲ ಒಟ್ಟಿಗೆ ಬಿಲ್ ಮಾಡಿದ್ದಾಗಿತ್ತಲ್ವಾ, ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಹಾಕಿದ್ದಾರೆ ಅಂತ ನನ್ಗೆ ಐಡಿಯಾ ಇರ್ಲಿಲ್ಲ. ಹಾಗಾಗಿ ನಾನು ಮತ್ತೆ ನಾನು ಒಂದ್ ರೇಟ್ ಹೇಳೋದು ಅವ್ರು ಒಂದ್ ರೇಟ್ ಹೇಳೋದು ಬೇಡ ಅಂತ ಸುಮ್ಮನೆ ಆಗಿದ್ದೆ ಆಯ್ತಾ. ಇದು ಸಿಂಪಲ್ ಕುರ್ತಾ, ನಾನು ನಿನ್ನೆ ತೋರಿಸಿದ್ದೆ. ಈ ಕುರ್ತಾಗೆ ಟೂ ಏಯ್ಟಿ ರುಪೀಸ್ ಹಾಕಿದ್ದಾರೆ. ಇದ್ರ ಮೇಲೆ ಪ್ರೈಸ್ ಬಂದು ತ್ರೀ ತರ್ಟಿ ಫೈವ್ ರುಪೀಸ್ ಏನೋ ಇದೆ, ಮುನ್ನೂರ ಮೂವತ್ತೈದು ರೂಪಾಯಿ ಏನೋ ಇದೆ. ಆದ್ರೆ ಅವರು ಟೂ ಏಯ್ಟಿ ರುಪೀಸ್ ಹಾಕಿದ್ದಾರೆ. ಇದು ಬಂದು ಸಿಂಪಲ್ ಕುರ್ತಾ. ಇದಕ್ಕೆ ಜೇಬ್ ಇದೆ ಆಯ್ತಾ, ಜೇಬ್ ನೋಡ್ಬಿಟ್ಟೆನೆ ನಾನು ಖರೀದಿ ಮಾಡಿರುವಂತದ್ದು. ಇಲ್ಲಿ ಸೈಡ್ ಅಲ್ಲಿ ಈ ತರ ಪಾಕೆಟ್ ಕೊಟ್ಟಿದ್ದಾರೆ. ಕಾಟನ್ ಕುರ್ತಾ. ಇನ್ನ ಒಂದು ತುಂಬಾ ಜನ ಚಂದ ಇದೆ ಅಂತ ಹೇಳಿದ್ರಿ, ಗ್ರೀನ್ ಕಲರ್ ಚಂದ ಇದೆ ವಿದ್ಯಾ ಅವ್ರೆ ಅಂತ ಹೇಳಿದ್ರಿ. ಅದು ಗ್ರೀನ್ ಕಲರ್ ಅಲ್ಲ, ಬ್ಲೂ ಕಲರ್, ನೆವೆ ಬ್ಲೂ ಅಲ್ಲೇ ಬರ್ತದೆ. ಅದೇನಾಯ್ತಂತಂದ್ರೆ ಅಕ್ಕ ತಗೊಂಡ್ರು ಅಕ್ಕ ತಗೊಂಡ್ರು ಅಂತಂದ್ರೆ ಇದು ಮತ್ತೆ ಅದು ಸ್ವಲ್ಪ ಸಿಮಿಲರ್ ಅಂತ ಅನ್ಸ್ತಾ ಇತ್ತು. ಇದು ಹಳೇದಾಗಿತ್ತು, ಆದ್ರೂ ಅಕ್ಕಗೆ ಅದು ಇಷ್ಟ ಆಯ್ತು, ಹಾಗಾಗಿ ಅಕ್ಕ ತಗೊಂಡ್ರು. ಪಾಪು ಮಮ್ಮಿ. ನಾವ್ ಈ ತರ ಬಟ್ಟೆನ ಎಲ್ಲ ಅಂದ್ರೆ ಜಾಸ್ತಿ ತಂದಾಗ, ಅಂದ್ರೆ ಅಕ್ಕಗೆ ಇಷ್ಟ ಆದಾಗ ಅಕ್ಕ ಖರೀದಿ ಮಾಡ್ತಾಳೆ, ಅಕ್ಕ ಏನಾದ್ರೂ ತಂದಾಗ ನನ್ಗೇನಾದ್ರೂ ಬೇಕಂತಂದ್ರೆ ನಾನ್ ತಗೊಳ್ತೀನಿ. ಈ ತರ ನಮ್ಮಲ್ಲಿ ಆ ತರ ಅಂದ್ರೆ ಅಂದ್ರೆ ಕೊಡ್ಬಾರ್ದು ಆ ತರ ಎಲ್ಲ ಏನು ಇಲ್ಲ ಸ್ನೇಹಿತರೆ. ನಮ್ದು ಒಂಥರ ಏನು ಹೇಳ್ತಾರೆ ರೀ, ಹಾ ಆ ತರ.
ಫ್ರೆಂಡ್ಲಿ.
ಇನ್ನ ಇದ್ರದ್ದು ಬೆಲೆ ಫೋರ್ ಫಿಫ್ಟಿ ಏನೋ ಇದೆ, ಇದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಏನೋ ಹಾಕಿದ್ದಾರೆ. ಇವೆಲ್ಲ ಕಾಟನ್ ಬಟ್ಟೆ ಆದ್ರಿಂದ ಸ್ವಲ್ಪ ಕಾಸ್ಟ್ಲಿನೇ ಇರ್ತದೆ. ಒಂದು ನನ್ಗೆ ಕಾಸ್ಟ್ಲಿ ಅಂತ ಅನ್ಸಿಲ್ಲ, ಅಂದ್ರೆ ಇದ್ರ ಮೇಲೆ ಸ್ವಲ್ಪ ಎಂಬ್ರಾಯ್ಡರಿ ಇದೆ ಅಲ್ವಾ, ಹಾಗಾಗಿ ಕಾಟನ್ ಬಟ್ಟೆ ಸ್ವಲ್ಪ ರೇಟ್ ಇರ್ತದೆ. ಜೊತೆ ಏನಂತಂದ್ರೆ ಅವ್ರ ಅಂಗಡಿ ಬಟ್ಟೆ ಯಾವ್ದನ್ನು ಕೂಡ ಸಾಮಾನ್ಯವಾಗಿ ಕಲರ್ ಹೋಗೋದಿಲ್ಲ. ನನ್ ನನ್ನ ಹತ್ರ ಸುಮಾರು ಬಟ್ಟೆ ಇದೆ, ತುಂಬಾ ಬಾಳಿಕೆ ಬರ್ತದೆ ಅವ್ರ ಅಂಗಡಿ ಬಟ್ಟೆ. ಇದು ಒಂದ್ ವಿಷಯ ಮೆನ್ಷನ್ ಮಾಡ್ಬೇಕಿತ್ತು. ಇನ್ನ ಒಂದೇನಂತಂದ್ರೆ ಬೆಲ್ಲದ ಸ್ಟೋರಿ ಕೇಳ್ತಾ ಇದ್ರು ಒಂದ್ ಇಬ್ರು ಮೂರ್ ಜನ, ಬೆಲ್ಲ ತೋರಿಸಿ ವಿದ್ಯಾ ಅವರೇ ಅಂತ ಹೇಳ್ತಾ ಇದ್ರು. ಅಲ್ಲಿ ಲೂಸ್ ಬೆಲ್ಲ ಸಿಗುವಂತದ್ದು, ಈ ಡಬ್ಬ ಬೆಲ್ಲ ಕೂಡ ಸಿಗ್ತದೆ, ಜಾನಿ ಬೆಲ್ಲನೂ ಕೂಡ. ನಾನ್ ತಂದಿರೋದು ಜಾನಿ ಬೆಲ್ಲ ಅಲ್ಲ, ಈ ಸಿರ್ಸಿ ಸಿದ್ದಾಪುರ ಕಡೆನಲ್ಲಿ ದೊಡ್ಡ ದೊಡ್ಡ ಡಬ್ಬದಲ್ಲಿ ಮಾರಾಟ ಮಾಡ್ತಾರೆ. ಅಂದ್ರೆ ಒಂದು ಡಬ್ಬಕ್ಕೆ ಮೂರ್ ಸಾವಿರ ಈ ತರ ಇರ್ಬೋದು, ನನ್ಗೆ ಗೊತ್ತಿಲ್ಲ ಅದ್ರದ್ದು ಪ್ರೈಸ್ ಎಷ್ಟು ಅಂತ. ಇಲ್ಲಿ ತಂದು ಅವರು ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ ಆಯ್ತಾ. ಇನ್ನ ಬೆಲ್ಲ ತೋರಿಸಿ ಅಂತಾನು ಕೂಡ ಕೇಳ್ತಾ ಇದ್ರಿ, ನಾನು ಇಲ್ಲಿ ಕ್ಲಿಪ್ಪಿಂಗ್ ಅನ್ನ ಆಡ್ ಮಾಡ್ತೀನಿ. ನಾನು ಎರಡ್ ತರ ಬೆಲ್ಲ ತಂದಿದ್ದೆ, ಒಂದು ನೀರ್ ಬೆಲ್ಲ, ಇನ್ನ ಒಂದು ಗೊಜ್ಜು ಬೆಲ್ಲ, ಗಟ್ಟಿ ಬೆಲ್ಲ, ಗೊಜ್ಜು ಬೆಲ್ಲ ತಂದಿದ್ದಾಗಿತ್ತು. ಗೊಜ್ಜು ಬೆಲ್ಲಕ್ಕೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರ್ತದೆ, ಒನ್ ಟ್ವೆಂಟಿ ರುಪೀಸ್ ಇದೆ ಕೆಜಿಗೆ. ಈ ನೀರ್ ಬೆಲ್ಲ ಬರ್ತದಲ್ವಾ, ಈ ಜಾನಿ ಬೆಲ್ಲ ತರ ಬೆಲ್ಲ ಬರ್ತದಲ್ವಾ, ಅದಕ್ಕೆ ಸ್ವಲ್ಪ ಕಡಿಮೆ ರೇಟ್ ಇರ್ತದೆ, ಏಯ್ಟಿ ರುಪೀಸು ಏನೋ ಅನ್ಕೊಂಡಿದೀನಿ ನಾನು, ಕಡಿಮೆ ಇರ್ತದೆ. ಎರಡು ತರನು ತಂದಿದ್ದೆ ನಾನು, ನೀರ್ ಬೆಲ್ಲ ಮತ್ತೆ ಗೊಜ್ಜು ಬೆಲ್ಲ. ನೀರ್ ಬೆಲ್ಲ ನನ್ನ ಹತ್ರ ಇಲ್ಲ, ಅಕ್ಕಂಗ್ ಕೊಟ್ಟಿದ್ದೀನಿ, ಅಕ್ಕ ತರೋದಕ್ಕೆ ಹೇಳಿದ್ರು. ಗೊಜ್ಜು ಬೆಲ್ಲ ಮಾತ್ರ ಇರುವಂತದ್ದು, ಅದನ್ನ ತೋರಿಸ್ತೀನಿ. ಈ ಜಾನಿ ಬೆಲ್ಲ ಡಬ್ಬಕ್ಕೂ ಇದಕ್ಕೂ ಸ್ವಲ್ಪ ಟೇಸ್ಟ್ ಚೇಂಜ್ ಇರ್ತದೆ ಆಯ್ತಾ. ಇದು ಸ್ವಲ್ಪ ಅಂದ್ರೆ ಒರಿಜಿನಲ್ ಬೆಲ್ಲ ಅಂತಾನೆ ಹೇಳ್ಬಹುದು. ಇದು ಒಂದನ್ನ ಹೇಳ್ಬೇಕಿತ್ತು. ಈ ಆ ಲೂಸ್ ಬೆಲ್ಲ ನಾವು ತರೋದಕ್ಕೆ ಹೋಗ್ತೀವಿ ಅಲ್ವಾ, ಅವಾಗ ನಾವು ಮನೆಯಿಂದಾನೇ ಡಬ್ಬ ತಗೊಂಡು ಹೋಗ್ಬೇಕು. ನಾನು ಕೂಡ ಈ ಬೆಲ್ಲದ ಡಬ್ಬನೇ ತಗೊಂಡೋಗಿದ್ದೆ, ಮನೆಯಿಂದನೇ ತಗೊಂಡೋಗಿದ್ದೆ. ಮತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ಲೂಸ್ ಬೆಲ್ಲ ಕೊಡಿ ಅಂತಂದ್ರೆ ಕೇಳ್ತಾರೆ ಅವರು, ಡಬ್ಬ ತಂದಿದ್ದೀರಾ ಅಂತ. ಅಂದ್ರೆ ಕೆಲವೊಂದು ರಿಪೀಟ್ ರಿಪೀಟ್ ಕ್ವಶನ್ಗೆ ಬ್ಲಾಗ್ ಅಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ. ಒಬ್ಬೊಬ್ರಿಗೆ ಉದ್ದುದ್ದಕ್ಕೆ ನನ್ಗೆ ಅಂದ್ರೆ ಕಮೆಂಟ್ ಬರೀತಾ ಕುತ್ಕೊಳ್ಬೇಕಾಗ್ತದೆ. ಹಾಗಾಗಿ ಇನ್ನ ವ್ಯೂವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ವಿದ್ಯಾ ಅವರೇ P C O S symptoms ಏನಿರ್ತದೆ ಅಂತ. P C O S symptoms ಅವರವರ ಬಾಡಿ ಮೇಲೆ ಡಿಪೆಂಡ್ ಆಗಿರ್ತದೆ. ತುಂಬಾ ಜನ ಹೇಳ್ತಾರೆ ಪಿ ಸಿ ಓ ಎಸ್ ಬಂದವರು ದಪ್ಪ ಆಗ್ತಾರೆ ಅಂತ. ಆದ್ರೆ ನನ್ನ ಕೇಸಲ್ಲಿ ಹಾಗಿಲ್ಲ, ನಾನು ತುಂಬಾ ಸಣ್ಣ ಆಗ್ತಾ ಇದ್ದೀನಿ. ಗೊತ್ತಿಲ್ಲ, ಪಿ ಸಿ ಓ ಎಸ್ ಅಲ್ಲೂ ಕೂಡ ತುಂಬಾ ತರ ಇರ್ತದೆ ಸ್ನೇಹಿತರೆ, ಒಂದೇ ತರ ಅಂತ ಹೇಳೋದಕ್ಕಾಗೋದಿಲ್ಲ. ಸಿಸ್ಟಲ್ಲೂ ಕೂಡ ಬೇರೆ ಬೇರೆ ತರ ಸಿಸ್ಟ್ಗಳಿರ್ತದೆ. ಇನ್ನ ಒಂದೇನಂತಂದ್ರೆ ನನಗ್ ಬರೋ ಸಿಂಪ್ಟಮ್ಸ್ ಏನಂತಂದ್ರೆ ನಾರ್ಮಲ್ ಅಂದ್ರೆ ಹೊಟ್ಟೆ ನೋವು ತರ ಇರ್ತಾ ಇರ್ಲಿಲ್ಲ, ಹೊಟ್ಟೆ ಎಡಭಾಗ ಬಲಭಾಗ ನೋವು ಬರ್ತಾ ಇತ್ತಲ್ವಾ, ಹಾಗಾಗಿ ಹಾಗಾಗಿ ನನ್ಗೆ ಅನಿಸ್ತಾ ಇತ್ತು ಇದು ಯಾಕೋ ನಾರ್ಮಲ್ ನೋವಲ್ಲ ಅಂತ ನನ್ಗೆ ಅನಿಸ್ತಾ ಇತ್ತು. ಮತ್ತೆ ಬ್ಯಾಕ್ ಪೇನ್ ಬರ್ತಾ ಇತ್ತು ನನ್ಗೆ, ತುಂಬಾ ಬ್ಯಾಕ್ ಪೇನ್ ಬರ್ತಾ ಇತ್ತು, ಕೆಲವೊಂದ್ ಬಾರಿ ವಾಮಿಟಿಂಗ್ ಆಗ್ತಾ ಇತ್ತು. ಹ್ಮ್ ಇನ್ನ ಒಂದೇನಂತಂದ್ರೆ ಆ ನೋವು ಊಟ ತಿಂಡಿ ಮಾಡೋದಕ್ಕಾಗ್ತಾ ಇರ್ಲಿಲ್ಲ. ಒಂದಿಷ್ಟು ಬೇರೆ ಬೇರೆ ತರ ಸಿಂಪ್ಟಮ್ಸ್ ಗಳಿದ್ರಿಂದ ನನ್ಗೆ ಪಿ ಸಿ ಓ ಎಸ್ ಇದ್ದಿದ್ದು ಗೊತ್ತಾಯ್ತು. ನನ್ಗಿದ್ದಿದ್ದ ತರನೇ ನಿಮ್ಗೂ ಇರ್ಬೇಕಂತೇನಿಲ್ಲ, ಕೆಲವರಿಗೆ ಏನೂ ಸಿಂಪ್ಟಮ್ಸ್ ಇರೋದೇ ಇಲ್ಲ ಸ್ನೇಹಿತರೆ. ಹ್ಮ್ ನಾನು ಒಬ್ರದ್ದು ವಿಡಿಯೋ ನೋಡಿದ್ದೆ, ಅವ್ರಿಗೆ ಏನು ಸಿಂಪ್ಟಮ್ಸೇ ಇರ್ಲಿಲ್ವಂತೆ. ಒಂದಿನ ಹಾಗೆ ಬ್ಯಾಕ್ ಪೇನ್, ತುಂಬಾ ಬ್ಯಾಕ್ ಪೇನ್ ಅಂತ ಹಾಸ್ಪಿಟಲ್ಗೆ ಹೋದಾಗ ಅದು ತುಂಬಾ ದೊಡ್ಡ ಆಗಿದೆ ಅಂತ ಅವರನ್ನು ಆವಾಗಲೇ ಅಡ್ಮಿಟ್ ಮಾಡ್ಕೊಂಡು ಆಪರೇಷನ್ ಮಾಡಿದ್ರು ಅಂತ ವಿಡಿಯೋನಲ್ಲಿ ಹೇಳ್ತಾ ಇದ್ರು. ಆ ವಿಡಿಯೋನ ನಾನು ನೋಡಿದ್ದೆ. ಈ ತರ ಎಲ್ಲರಿಗೂ ಒಂದೇ ತರ ಸಿಂಪ್ಟಮ್ಸ್ ಇರೋದಿಲ್ಲ, ಒಬ್ಬೊಬ್ರಿಗೆ ಒಂದೊಂದ್ ತರ ಇರ್ತದೆ ಆಯ್ತಾ. ಏನೇ ಹೆಲ್ತ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಹಾಸ್ಪಿಟಲ್ ವಿಸಿಟ್ ಮಾಡಿ. ಏನೇ ನಿಮ್ಮ ಹೆಲ್ತ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಹಾಸ್ಪಿಟಲ್ಗೆ ವಿಸಿಟ್ ಮಾಡಿ. ಇನ್ನೊಬ್ಬರ ಒಪಿನಿಯನ್ ಕೇಳೋದು ಅಥವಾ ಇನ್ನೊಬ್ಬರಿಗೆ ಆದ ಸಿಂಪ್ಟಮ್ಸ್ ನಿಮಗ್ ಬರ್ತದೆ ಅನ್ನೋದು ಸುಳ್ಳು ಅಲ್ವಾ ರೀ?
ಹ್ಮ್ ಸ್ಕ್ಯಾನಿಂಗ್ ಮಾಡಿದಂತೂ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ. ಈ P C O D P C O S ಇದ್ದವರಿಗೆ ಒಬ್ಬೊಬ್ಬರಿಗೆ ಒಂದೊಂದ್ ತರ ಸಿಂಪ್ಟಮ್ಸ್ ಇರ್ತದೆ, ಅವರವರ ದೇಹದ ಪ್ರಕೃತಿ ಮೇಲೆ ಡಿಪೆಂಡ್ ಆಗಿರ್ತದೆ ಅಲ್ವಾ ರೀ?
ಹ್ಮ್.
ಹ್ಮ್ ಇದಿಷ್ಟನ್ನ ಹೇಳ್ಬೇಕಿತ್ತು ಸ್ನೇಹಿತರೆ. ಈ ಬ್ಲಾಗ್ ಅನ್ನ ನಾಳೆನೂ ಕೂಡ ಕಂಟಿನ್ಯೂ ಮಾಡ್ತೀನಿ ಆಯ್ತಾ. ಇವತ್ತೇನು ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡೋದಕ್ಕಾಗ್ಲಿಲ್ಲ, ನಮ್ ಕಡೆ ಸಿಕ್ಕಾಪಟ್ಟೆ ಮಳೆ. ಈ ಮಳೆ ಇದ್ದ ಕಾರಣ ಇವತ್ತು ರಜಾನೆ ಕೊಟ್ಬಿಟ್ಟಿದ್ರು. ಅದ್ರಲ್ಲಿ ಬೇರೆ ಪಾಪುಗೆ ಹುಷಾರಿರ್ಲಿಲ್ಲ, ಜ್ವರ ಆಗಿತ್ತು. ಹಾಸ್ಪಿಟಲ್ಗೆಲ್ಲ ಇನ್ನೂ ಒಂದ್ ರೌಂಡ್ ಹೋಗಿ ಬಂದಿದ್ದಾನೆ ಪಾಪು. ತುಂಬಾ ದಿನ ಆಗಿತ್ತು ಅಂತ ಇವತ್ತೊಂದು ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡಿದ್ದೆ ಪಾಪು ಜೊತೆ. ಹ್ಮ್ ತುಂಬಾ ದಿನ ಆಗಿತ್ತು ಇತ್ತೀಚೆಗೆ. ಅಂದ್ರೆ ಇವಾಗ ಜಾಸ್ತಿ ಹೋಮ್ವರ್ಕ್ ಎಲ್ಲ ಇರ್ತದಲ್ವಾ, ಬಂದವನೇ ಬರ್ತಾನೆ, ಒಂದ್ ರೌಂಡ್ ಮೇಲ್ಗಡೆ ಬರ್ತಾನೆ, ಬಂದು ಸ್ವಲ್ಪ ಹೊತ್ತು ಏನಾದ್ರೂ ಚಿಕ್ಕ ಪುಟ್ಟ ಸ್ನ್ಯಾಕ್ಸ್ ಎಲ್ಲ ತಂದಿಟ್ಟಿದ್ದನ್ನ, ಈ ಚಾಕ್ಲೇಟು ಚಾಕ್ಲೇಟ್ ಅಂತಂದ್ರೆ ಈ ಕಿಟ್ ಕ್ಯಾಟು, ಡೈರಿ ಮಿಲ್ಕು ಇಂಥದ್ದೇನಾದ್ರೂ ತಿನ್ಕೊಂಡು ಹೋಗ್ತಾನೆ. <laughs> ಇವತ್ತು ಸಂಜೆ ಟೈಮ್ ಇದ್ದ ಅಂತ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಇವತ್ತು ಪುಳಿಯೋಗರೆ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಶುಕ್ರವಾರದ್ದು. ಜಿ ಆರ್ ಬಿ ಅವ್ರದ್ದು ಪುಳಿಯೋಗರೆ ಪೌಡರ್ ತಂದಿದ್ರು. ನಾನು ಸಾಮಾನ್ಯವಾಗಿ ಜಿ ಆರ್ ಬಿ ಅಥವಾ ಸ್ಪರ್ಶ ಅವ್ರದ್ದು ಪುಳಿಯೋಗರೆ ಯೂಸ್ ಮಾಡ್ತೀನಿ. ನನಗೆ ಎಂ ಟಿ ಆರ್ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಮಧ್ಯಾಹ್ನ ಸುಮಾರು ಒಂದ್ ಗಂಟೆ ಆಗಿತ್ತು ನಾನು ಪುಳಿಯೋಗರೆ ಮಾಡೋದಕ್ಕೆ ಬರುವಾಗ. ಮೊದ್ಲಿಗೆ ಅನ್ನ ಮಾಡಿಟ್ಟಿದ್ದೆ. ಸ್ವಲ್ಪ ಅನ್ನ ತಣ್ಣಗಾದ್ರೆ ಈ ಪುಳಿಯೋಗರೆ ನಾವು ಮಿಕ್ಸ್ ಮಾಡ್ತೀವಿ ಅಲ್ವಾ, ಆವಾಗ್ಲೂ ಉದ್ರುದ್ರೆ ಇರ್ತದೆ. ತೀರಾ ಬಿಸಿ ಅನ್ನ ಮಿಕ್ಸ್ ಮಾಡ್ಬಿಟ್ರೆ ಒಂಥರ ಮುದ್ದೆ ಮುದ್ದೆ ತರ ಆಗ್ತದೆ. ಪುಳಿಯೋಗರೆ ಕೂಡ ರೆಡಿ ಆಯ್ತು. ಪುಳಿಯೋಗರೆ ಆಗಿ ತುಂಬಾ ಸಮಯ ಬಿಟ್ಟು ನಮ್ಮ ಮನೆಯವ್ರು ಬಂದಿದ್ರು. ಇವತ್ತು ಎರಡ್ ಗಂಟೆ ಆಗ್ಬಿಟ್ಟಿತ್ತು. ಊಟಕ್ಕೆ ಬಡಿಸ್ತಾ ಇದ್ದೀನಿ ನಾನು ಎರಡ್ ಗಂಟೆಗೆ.
ಸಂಜೆ ಐದು ಹತ್ತು. ಏನ್ ಮಳೆ ಅಂತೀರಿ, ಇವತ್ತಂತೂ ನಾನ್ ಸ್ಟಾಪ್ ಮಳೆ, ಸಿಕ್ಕಾಪಟ್ಟೆ ಮಳೆ ನಮ್ಮ ಕಡೆ. ಬೆಳಿಗ್ಗೆಯಿಂದ ಒಂದೇ ಸಮನೆ ಮಳೆ, ಸ್ಟಾಪೇ ಇಲ್ಲ ಅಲ್ಲ ರೀ ಇವತ್ತೆ. ನಮ್ಮ ಮನೆಯವರು ಬೆಳಿಗ್ಗೆ ಶಾಪಿಗೆ ಹೋಗಿದ್ರು, ಇವಾಗ ಕುಂತಿದ್ದಾರೆ ಹೆಂಗೆ ಹೋಗೋದು, ಹೋಗೋದೋ ಬೇಡವಾ ಅಂತ. ವಾತಾವರಣ ಎಲ್ಲ ಫುಲ್ ಕತ್ಲು. ಈಗಾಗಲೇ ನಾನು ವಿಡಿಯೋ ಮಾಡಿದ್ದೆ, ನೋಡಿರ್ತೀರಿ ನೀವು. ತುಂಬ ಜೋರು ಮಳೆ ಇವತ್ತು. ನಿನ್ನೆ ಇಷ್ಟು ಜೋರು ಇರಲಿಲ್ಲ ಅಲ್ಲ ರೀ, ಕಂಟಿನ್ಯೂ ಇರಲಿಲ್ಲ, ಬಿಟ್ಟು ಬಂದು ಬಂದು ಹೋಗ್ತಿತ್ತು ಮಳೆ ಅಷ್ಟೇ ರೀ. ಇವತ್ತು ಬೆಳಿಗ್ಗೆಯಿಂದ ವಾತಾವರಣನೂ ಒಂದೇ ಥರ, ಸಿಕ್ಕಾಪಟ್ಟೆ ಮಳೆ. ಟೀ ಎಲ್ಲ ಆಯಿತು, ಏನು ಮಾಡೋದು ಏನು ಮಾಡೋದು ಅಂತ ಕುಂತಿದ್ದೆ.
ಇವತ್ತಿನ ಚಿಕ್ಕ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.